ಸಾಗರದ ಕಲ್ಮನೆ ವ್ಯವಸಾಯ ಸೇವಾ ಸಹಕಾರಿ ಸೊಸೈಟಿಯಲ್ಲಿ ಕೋಟ್ಯಾಂತರ ರುಗಳ ಅವ್ಯವಹಾರ ಪ್ರಕರಣವನ್ನು ಖಂಡಿಸಿ ಹಣ ಕಳೆದುಕೊಂಡಿರುವ ಸ್ಥಳೀಯರು ಸೋಮವಾರ ಸೊಸೈಟಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕರೆ, ಸಹಕಾರಿ ಸಂಸ್ಥೆಯಲ್ಲಿನ ಲೋಪ, ಅವ್ಯವಹಾರದ ಘಟನೆಯನ್ನು ಖಂಡಿಸಿದರು. ಕಳೆದ ಎರಡು ತಿಂಗಳ ಹಿಂದೆ ಕಲ್ಮನೆ ಸಹಕಾರಿ ಸೊಸೈಟಿ ಎದುರು ಸ್ಥಳೀಯ ಕೂಲಿ ಕಾರ್ಮಿಕರು, ಪಿಗ್ಮಿ ಮೂಲಕ ಹಣ ಹೂಡಿಕೆ ಮಾಡಿದವರು, ಹೊಟ್ಟೆ ಬಟ್ಟೆ ಕಟ್ಟಿ ಕಷ್ಟ ಕಾಲದ ಸದುಪಯೋಗಕ್ಕಾಗಿ ಕನಸು ಕಂಡ ಬಡವರ ಹಣ ತಕ್ಷಣ ಹಿಂತಿರುಗಿಸುವಂತೆ ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದಾಗ ಮುಂದಿನ ಎರಡು ತಿಂಗಳ ಗಡುವು ನೀಡಿದ್ದರು. ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರೇ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿರುವಾಗ ಕಲ್ಮನೆ ಸೊಸೈಟಿಯ ಹಣಕಾಸು ಹಗರಣ ಪ್ರಕರಣದ ವಿರುದ್ಧ ಸೂಕ್ತ ಕ್ರಮವಹಿಸಿ ಸ್ಥಳೀಯ ಗ್ರಾಹಕರುಗಳಿಗೆ ನ್ಯಾಯ ಕಲ್ಪಿಸಬೇಕಲ್ಲವೇ ಎಂದು ಪ್ರಶ್ನೆ ಮಾಡಿದರು.
ಹಣ ಲೂಟಿ ಹೊಡೆದರೆ ದುಡ್ಡು ಕೊಡಕ್ ಸಾಧ್ಯ ಅಂಥವ್ರಿಗೆ ಜನ ಓಟ್ ಕೊಟ್ಟು ಬಿಡ್ತಾರೆ. ಹಂಗಾಗಿ ಮೂವತ್ತು ವರ್ಷದಿಂದ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರವರು ಇಲ್ಲಿ ಪಾಠ ಕಲ್ತು ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಈ ಹಂತಕ್ಕೆ ಬಂದಿದೆ. ಕೆಳ ಹಂತದಲ್ಲಿ ಇವತ್ತು ಇವತ್ತು ಬಡವರಿಗೆ ಹಣನ ವಂಚನೆ ಮಾಡುವಂತ ಸ್ಥಿತಿ ಬಂದಿದೆ. ಇದು ಬರೇ ಇದೊಂದೇ ಸ್ಥಿತಿ, ಇದೊಂದೇ ಗ್ರಾಮ ಪಂಚಾಯತ್, ಇದೊಂದೇ ಸೊಸೈಟಿಲಿ ಹಿಂಗಾಗಿದೆ ಅನ್ಕೊಳಕ್ ಹೋಗ್ಬೇಡ್ರಿ. ಬಹಳ ಸೊಸೈಟಿಲಿ ಈ ಮಂಜುನಾಥ್ ಗೌಡರ ನಾಯಕತ್ವದ ಈ ಸೊಸೈಟಿಗಳು ಏನಾಗಿದಾವೆ ಅಂದ್ರೆ ಆ, ಇದೇ ತರನೇ ಇದೇ ತರನೇ ಆ, ಗೊತ್ತೇ ಇಲ್ಲ ಹೇಳ್ತಾ ಇದ್ರು.
ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಾಗರ ಉಪವಿಭಾಗಾಧಿಕಾರಿ ಸತೀಶ್ ಆರ್ ಅವರು ಸ್ಥಳೀಯ ಸೊಸೈಟಿಯಲ್ಲಾಗಿರುವ ಹಣಕಾಸಿನ ಅವ್ಯವಹಾರಗಳ ಕುರಿತು ಮೇಲ್ನೋಟಕ್ಕೆ ಗೋಚರವಾಗಿದೆ. ಜನರ ಹಣ ಹಿಂತಿರುಗಿಸಲು ಕಾನೂನು ಕ್ರಮಗಳು ಅನುಸರಿಸಲಾಗುವುದು ಎಂದು ಭರವಸೆ ನೀಡಿದರು.
ಅವ್ರಿಗೆ ನಾನು ಹೇಳಿದ್ದೀನಿ, ನಾಳೆ ನಾಳಿದ್ರಲ್ಲಿ ಬಂದು ಇಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವ್ರನ್ನೆಲ್ಲ ಕಾನ್ಫಿಡೆನ್ಸಿಗೆ ತೊಗೊಂಡು ಇಮಿಡಿಯೇಟಾಗಿ ನೀವು ಕ್ರಿಮಿನಲ್ ಕೇಸ್ ಏನು ಫೈಲ್ ಆಗಬೇಕು, ಕ್ರಿಮಿನಲ್ ಕೇಸ್ ಮಾಡೋದನ್ನು ಮಾಡಿ. ಸಿಕ್ಸ್ಟಿ ಫೈವ್ ಕೆಳಗೆ ಆಲ್ರೆಡಿ ಎನ್ಕ್ವೈರಿ ಮಾಡ್ಲಿಕ್ಕೆ ಇವಾಗ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಡಿ ಸಿ ಅವರು ಹೇಳಿದ್ದಾರೆ ಅವ್ರಿಗೆ. ಅದು ತೊಗೊಂಡು ಯಾರ್ಯಾರಿಂದ ಯಾವ ವ್ಯವಹಾರ ಆಗಿದೆ, ಅವ್ರ ಆಸ್ತಿಯನ್ನು ಮುಟ್ಗೋಲು ಹಾಕ್ಕೊಳ್ಳಿಕ್ಕೆ ಏನು ನಮಗೆ ಪ್ರಾವಿಷನ್ ಇದೆ, ಆಸ್ತಿಯನ್ನು ಮುಟ್ಗೋಲಾದರೂ ಹಾಕ್ಕೋಬೇಕು. ಹಾಕ್ಕೊಂಡು ಯಾರ್ಯಾರಿಗೆ ಏನೇನು ತೊಂದರೆ ಇದೆ, ಅದು ಯಾರ್ಯಾರ್ದು ದುಡ್ಡು, ಪಿಗ್ಮಿ ದುಡ್ಡು ಫಸ್ಟು ನಮಗೆ ಅದನ್ನಾದರೂ ನೀವು ಬಗೆಹರಿಸ್ಬೇಕು ವಿತಿನ್ ಒನ್ ಮಂತ್.
ಪ್ರತಿಭಟನೆಯಲ್ಲಿ ಭೋಜರಾಜ್ ವಕೀಲರು, ಶೆಟ್ಟರು, ನಾಗರಾಜ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.